ಇನ್ನೊಂದ್ಸತಿ ಏನೋ ನನ್ನ ಗಂಡನ ಮಾತಾಡ್ಸ್ಬೇಕೆ ನಿನ್ ಕತೆ ಗಾಚಾರ. ಏ ಹೋಗಲೇ ಹೋಗೆ, ನಿನಗೆ ಗಂಡ ಆಗಕ್ ಮುಂಚೆನೆ ನಾನು ಗಂಡ ಆಗಿದ್ನು. ಇವಾಗ ಬಂದ ತಡಿ ಇವಳೆಲ್ಲ ಆಡ್ಸ್ಕೊಂಡು ನಂಗೆ ನೀತಿ ಹೇಳಕ್ಕ. ಹೋಗಲೇ ಹೋಗೆ, ಬಾಯ್ ಮುಚ್ಕೊಂಡು ಬಿದ್ದಿರೋ. ಜಾಸ್ತಿ ಮಾತಾಡಿದ್ದೆ ಅಂದ್ರೆ ಗ್ವಾಮಳಿಸ್ಬಿಡ್ತೀನಿ ನೋಡ್ಕ. ಹಾಂ, ಇವಳು ಗಣ್ಣಾಗಿದ್ದಂತೆ ಗಣ್ಣು. ಎಷ್ಟು ಜನ ಮುಂದೆ ತಾಳಿ ಕಟ್ಸ್ಕೊಂಡಿದ್ಯಾ ನೀನು? ಹಾ, ಎಷ್ಟು ಜನ ಮುಂದೆ ತಾಳಿ ಕಟ್ಸ್ಕೊಂಡಿದ್ಯಾ?
ಲೇ ಸರೋಜಿ, ಹಸು ಬಂತ ಹಸು, ಲೇ ಲೇ.
ಅಯ್ಯೋ ನಿಮ್ಮ ಅಕ್ಕ ಮುಚ್ಚೋಗ ಎಳ್ಕ ಬಾಸಿನ ತುಳ್ದಾಕ್ಬಿಟ್ಟು ಬಿರಿನ್ ಬಾ. ಅಯ್ಯಮ್ಮ ಕಾಪಾಡಪ್ಪ, ಯಾರನ್ನ ಬಿರಿನ್ ಬಾರಪ್ಪ. ಅಯ್ಯೋ ಲೇ ದೊಡ್ಡನೆ ಬಿರಿನ್ ಬಾರ, ಬಿರಿನ್ ಬಾರ.
ಅಯ್ಯಮ್ಮ, ನನ್ನ ಕೈಲಿ ಮಾತ್ರ ಆಗಲ್ಲಮ್ಮ, ಅದು ರುದ್ರನ ಹಸು, ನನ್ನ ಕೈಲಿ ಹಿಡಿಯೋಕ್ಕಾಗಲ್ಲ ಅದನ್ನ.
ಅಯ್ಯೋ ನೀನ್ ಒಟ್ಟು ಉದ್ಯೋಗ ಬಾ, ಹಿಡ್ಕ ಬಾಸಿನ ನೋಡ್, ಕಾಲಿಗೆಲ್ಲ ತುಳ್ದಾಕ್ತು, ಹೊಟ್ಟೆ ಎಲ್ಲ ತುಳ್ದಾಕ್, ಬಿರಿನ್ ಬಾರ ನಿಮ್ಮ ಅಕ್ಕ ಮುಚ್ಚೋಗ.
ನನ್ನ ಕೈಲಾಗಲ್ಲ ಸರೋಜಿ, ನನ್ನ ಕೈಲಾಗಲ್ಲ. ಅದನ್ನ ಹಿಡಿಬೇಕಂದ್ರೆ ರುದ್ರನೇ ಬರಬೇಕು, ಆಗಲ್ಲ ನನ್ನ ಕೈಗ.
ಅಮ್ಮ ಬಿರಿನ್ ಬಾಮ. ಲೇ ಲೇ ಗಂಡ ಎಳ್ಕ ಬಾರೋ, ನನ್ ಕೈಲಿ ಆಗ್ತಾ ಇಲ್ಲ. ಅದು ಕುಂಡಿತವೆ ಕುಣಿತೈತೆ, ಬಿರಿನ್ ಎಳ್ಕ ಬಾ.
ಇಲ್ಲ ಇಲ್ಲ, ನನ್ನ ಕೈಗೆ ದೇವ್ರನೇ ಆಗಲ್ಲ. ಅದು ರುದ್ರನ ಹಿಡಿದು, ರುದ್ರನ ಹಿಡಿಯೋದು ನನ್ನ ಕೈಲಿ ಆಗಲ್ಲ, ಆಗಲ್ಲ. ನಂಗೆ ತಿಂಗ್ಳತ್ತದ ನನ್ನ ಮ್ಯಾಗ ಬರ್ತದೇನು ಅಂತ.
ಅಯ್ಯ ನಿನ್ ಮಕ ಮುಚ್ಚೋಗಲೇ ದೊಡ್ಡನೆ ಬಿರಿನ್ ಬಾರ, ಬಿರಿನ್ ಬಾರ. ಅಯ್ಯೋ ಅಮ್ಮ ನಾ ಸತ್ನೆ. ಲೇ ದೊಡ್ಡನೆ ಹೋಗಿ ರುದ್ರನ ಕೂಗೋಗ ಕೂಗೋಗ ತುಳ್ದಾಕ್ಬಿಟ್ಲೆ.
ಅಯ್ಯ, ನಿಮ್ಮ ಮಟ್ಟಿಗೆ ನೋಡಿದಾಗ ಇಬ್ರು ಕೆಂಪು ಬಟ್ಟೆಗಳು ಹಾಕೊಂಡು ಸತ್ತಿದ್ರಲ್ರೇ, ಇಬ್ರಿಗೂ ಏನೇ ಬಂದಿರೋದು ಬರಬಾರ್ದು. ಅದಕ್ಕೆ ಮೊದಲೇ ಕೆಂಪು ಬಟ್ಟೆ ಕಂಡ್ರೆ ಆಗಲ್ಲ. ಹಾ, ಅದಕ್ಕೆ ಅದು ಅಲ್ಲೇ ಇರೋದು.
ಅಯ್ಯೋ ಹೆಂಗ ಆಡ್ತದ್ ನೋಡ ಹೆಸುವ. ದೊಡ್ಡನೆ ಬಿರಿನ ಹೋಗ, ರುದ್ರನ್ ಕೂಗಿದ್ ಬಾ ಹೋಗ.
ನಾನು ಹೋಗಲ್ಲ, ನಮ್ಮ ಅಮ್ಮನ ಬೈದಾಳೆ, ಅವ್ರು ಬಂತಕ್ಕೆ ಹೋದ್ರೆ ಅವ್ರ ಕೂಡ ಎಲ್ಲ ಮಾತಾಡ್ತಾರೆ.
ಅಯ್ಯೋ ನಿಮ್ಮ ಅಕ್ಕ ಮುಚ್ಚೋಗ, ಇಲ್ಲ ನಮ್ಮ ಪ್ರಾಣಕ್ಕೆ ಬರ್ತಾ ಇದ್ರೆ ನಿಂಗೆ ಮಾತುಗಳು ಬೇರೆ. ಹೋಗ ಹೋಗು, ನಿಮ್ಮ ಅಮ್ಮನ್ ನಾನು ಹೇಳ್ತೀನಿ ಹೋಗು. ಅಯ್ಯಮ್ಮ ಇದೇನಿದು ಹಿಂಗಾಡ್ತದೆ ಹೆಸುವ. ಅಯ್ಯೋ ಒಂದ್ ಕಿತ ಹಿಂದಿನ ಕಾಲಿಗ್ಲತ್ತದೆ, ಒಂದ್ ಕಿತ ಮುಂದಿನ ಕಾಲಿಗ್ಲತ್ತದೆ ಮೇಲಕ. ಲೇ ದೊಡ್ಡನೆ ಹೋಗ, ಬಿರಿನ್ ರುದ್ರನ್ ಕೂಗ್ಬಿಟ್ ಬಾ ಹೋಗ. ಅದು ಅತುಣ ಯಾರ ಬಿಚ್ಚಿರೋದು? ಅಯ್ಯೋ ಬಿಚ್ಚಿ ಬಿಚ್ಚಿದ್ದೀರಾ? ನುದ್ದುಡು ಬೇಡ, ಇಲ್ಲ ತೋಟಕ್ಕೆ ಹೋಗೋಣ. ಯಾರು ಬಿಚ್ಚಿರೋದು? ಅತುಣ ನೀನಾ? ಅದನ್ನ ಹಿರಿಯಕ ನುದ್ದುಣ ಬಡಕ. ಅಮ್ಮ ಏನ ಮಕ್ಕ ಹೋಗ್ರಿ, ಅದು ನೋಡು ತುಳಾಕ್ತೈತೆ ತಡೋದ್ ಎತ್ಗೆನ. ಚುನಾನೆ ಲೇ ಎದ್ದರ ಮೇಲಕ, ತಡೋದ್ ಎತ್ಗೆ ಎದ್ದರ ಮೇಲಕ ಬಿಡಿನಾ. ಲೇ ಸರಸ್ವತಿ ನನ್ನ ಎಳ್ಕಳೆ, ಸುನಂದಿ ಸತ್ರ ಸಾಲಿ ನನ್ನ ಎಳ್ಕಳೆ. ಲೇ ಲೇ ಸರಸ್ವತಿ ನನ್ನ ಎಳ್ಕಳೆ, ಅವಳು ಸತ್ರ ಸಾಲಿ. ನಾನು ನಿಮ್ಮ ಅಣ್ಣನ ಮದ್ವೆ ಆಗಿ ಬಂದು ನೀನು ಚೆನ್ನಾಗಿ ನೋಡ್ಕೊಂತೀನಿ. ದಿನ ನಿಂಗೆ ಒಬ್ಬಟ್ಟಿಗೆ ಮಾಡಿಕ್ತೀನಿ, ಒಬ್ಬಟ್ಟುಗಳು ಸಗ್ಲಿಗಳು ಕೋಡ್ಬಳಿಗಳು ನಿಪ್ಪಟ್ಟುಗಳು ಎಲ್ಲಾನು. ಹೌದಾ, ನಿಂಗೆ ಚೆನ್ನಾಗಿ ಮಾಡಕ್ ಬರ್ತದ ಒಬ್ಬಟ್ಟುಗಳೆಲ್ಲನೂ? ಹೂನೇ ಚೆನ್ನಾಗಿ ಮಾಡಿಕ್ತೀನಿ. ಒಂದ್ ದಿವಸ ಕೊಬ್ಬರಿ ಒಬ್ಬಟ್ಟು, ಒಂದ್ ದಿವಸ ಕಳ್ಳೆ ಬೀಜ ಒಬ್ಬಟ್ಟು, ಒಂದ್ ದಿವಸ ಬೇಳೆಕಾಳು ಒಬ್ಬಟ್ಟು ಎಲ್ಲ ಮಾಡಿಕ್ತೀನಿ. ನಾನು ಈ ಕಡೆಗೆ ಬಂದು ಎಳ್ಕೊಬಾರೆ. ಸರಸ್ವತಿ ಅವಳ ಮಾತು ಕೇಳ್ಬೇಡ, ಅವಳು ಕಿಲಾಡಿ ಅವಳು. ನನ್ನ ಎಳ್ಕಳೆ ಸರಸ್ವತಿ. ಏ ದೊಡ್ಡನೆ ಏನ ಗಂಡಸಾಗಿ ಹಂಗೆ ನಿಂತ್ಕೊಂಡಿದ್ದಿ, ಎಳ್ಕಳೆ ಹಸು ತುಳ್ದಾಕ್ತು.
ನಾ ಬರಲ್ಲ ಮಾಲಕ, ನಾ ಬರಲ್ಲ. ಅದು ರುದ್ರಂದು, ಅದು ಅವನಾಡ್ದಂಗೆ ಆಡ್ತದೆ. ನಂಗೆ ತಿಕ್ಲು, ನಾನು ಬರಲ್ಲ.
ಅಯ್ಯೋ ನುದ್ದುಣ್ ಬೇಡ ಇಲ್ಲೆಲ್ಲ ಏನ್ ಮಾಡೋದು ಇವಾಗ? ಹಾ ನಮ್ ಲಪ್ಪನೂ ಇಲ್ಲ, ಎತ್ತ ಹೋಗಣ್ಣೆ ಏನ್ ಮಾಡೋದು ಇವಾಗ? ಅಯ್ಯೋ ಎಂತ ತತ್ತ ಆಗೋಯ್ತು ಪಾಪ. ಅಣ್ಣ ಇವಾಗ ತಡೋದು ಎತ್ತಿಗೆ ಎಲ್ಲ ಸತ್ತೋತಾರೆ, ಏನ್ ಮಾಡೋದು ಇವಾಗ?
ಎಂತ ಕೆಲಸ ಆಯ್ತು ನೋಡಮ್ಮ. ನಮ್ ದೊಡ್ಡ ತೊಳಲ್ಲ ಗುಂಡ ತಾಯಮ್ಮನಿಂದಲೇ ಇಷ್ಟ ಆಗಿತ್ತು. ಬಾಯಿ ಮುಚ್ಕೊಂಡು ಮನೆಗೆ ಬಿದ್ದಿದ್ ನೀವು ಹೋಗಿ ಅವನು ಕೂಗೋಗಿ ಅವನು ಕೂಗೋಗಿ ಅಂದು. ಲೇ ದೊಡ್ಡನ, ಈ ಕಡೆಗೆ ಬಂಬುರ, ನೀನು ತುಲಾಗ್ತದೆ.
ಬನ್ನೀರೇ.
ನನ್ನ ಕೈಲಾಗಲ್ಲಮ್ಮ, ಇನ್ನು ನಾನಂತೂ ಸತ್ತೋದ್ನಿ ಹೋಗು. ನನ್ನ ಕೈಲಾಗಲ್ಲ, ಇದ್ರ ಕೈ ತುಳಿಸ್ಕೊಂಡು ತುಳಿಸ್ಕೊಂಡು ಆಗಲ್ಲ ನನ್ನ ಕೈಲಿ. ಲೇ ದೊಡ್ಡನ, ತಡೋದು ಎತ್ತಿಗೆ ಯಾಕೋ ಕಣ್ಣು ಮುಚ್ಕೊಂಬಿಟ್ಟವಳಲ್ಲ, ಏನ್ ತತ್ಗಿ ತೊಳ ಹೆಂಗ? ಲೇ ದೊಡ್ಡನ, ನನ್ನನ್ನ ಉಳಿಸ್ಕೋಬಾರ, ನನ್ನನ್ನ ಈ ಕಡೆಗೆ ಬಂದು ಎಳ್ಕೋಬಾರ.
ನಾನು ಬರಲ್ಲ, ನಿನ್ನ ಪಕ್ಕ ಕೇಳ್ಕೊಂಡ್ರೆ ಅದು ನನ್ನೇ ಹಿಡ್ಕೊಂತದ ಅಷ್ಟೇ. ಹ್ಞೂ, ನಾನು ಬರಲ್ಲ. ಯಾಕೆ ನೀವು ಇಬ್ರು ಕೆಂಪು ಬಟ್ಟೆಗೆ ಹಾಕೊಂಬಂದಿದ್ದ? ಅದಕ್ಕೆ ಮೊದಲೇ ಕೆಂಪು ಬಟ್ಟೆಗೆ ಕಂಡ್ರೆ ಆಗಲ್ಲ. ಹಾ, ಕತ್ತಾಗ ಹಗ್ಗ ಬೇರೆ ಇಲ್ಲ. ಅವ್ನು ರುದ್ರನ್ ಬರೋವರೆಗೂ ಹಿಂಗೆ ಇರ್ರಿ. ಬದುಕನ ಬದುಕ್ರಿ, ಸಾಯನ ಸಾರಿ, ನಂಗೇನಾಗಬೇಕು? ಹೋದ್ರೆ ಓದ್ತೀರಿ ಪೀಡಿಗ್ಲೆ ಒಂದೋಯ್ತು, ನಾನು ಇನ್ನೊಂದು ಮದುವೆ ಮಾಡ್ಕೊಂತೀನಿ.
ಅಯ್ಯೋ ಪಾಪ, ತಡೋದು ಎತ್ತಿಗೆ ತತ್ತೋಗಿತ್ಲಾ. ಅಯ್ಯೋ, ಏನ್ ಮಾರೋದು ಇವಾಗ? ನುದ್ದುನ್ ಬೇರೆ ಇಲ್ಲಲ್ಲ. ಹಾ.
ಲೇ ಲೇ ರಮೇಶ, ಆ ಹಸು ನಂಗೆ ಅದ್ಲ್ಸ. ಲೇ, ಯಾಕ್ಲೇ ದೊಡ್ಡವನ ಅಲ್ಲೋಗಿ ನಿಂತ್ಕೊಂಡಿದ್ಯಾ? ಲೇ, ಹಸು ನಂಗೆ ಅದ್ಲ್ಸ ಲೇ. ವಾ, ಇದು ರುದ್ರಂದಲ್ಲ ಹಸುವ? ಹೂನ, ರುದ್ರಂದೆ ಅದ್ಲ್ಸ. ನಾನು ಎಂಟ್ರು ಬೇರೆ ಕಣ್ಣಿಗೆ ಮುಚ್ಕೊಂಬಿಟ್ಟವಳೆ, ಏನಾಗೋದೋ ಏನೋ. ಹೈ, ನಡೀತಾ ನಡೀತಾ, ಹೈ, ನಡಿ ನಡೆ. ಲೇ, ನಿನ್ನೂ ದಬ್ಬಿಡ್ತೇನಲ್ಲೇ ರಮೇಶ್, ಇದೆಯಾ ಹೋಗ್ಬಿಟ? ಅಯ್ಯಪ್ಪ, ಇದೇನಿದು ನೋಡು, ಹಿಂಗೆ ಮುರ್ದೋಯ್ತು. ಮನೆಗೆ ಹೋಗ್ತಾ ಇದ್ನಿ, ಬಾಯಿ ಮುಚ್ಕೊಂಡು ಹೋಗ್ತೀರಿ. ಇದು ಯಾವ್ದಿದು? ನಂಗೆ ಕಣೆ ಬರಲ್ಲೇ ದೊಡ್ಡನೇ, ಎಲ್ಲ ನಿನ್ನಿಂದಲೇ ಆಗಿದ್ಲೇ. ಎತ್ತು ಬರ, ಹೋಗಲೇ ಹೋಗ, ನಾನು ಬರಲ್ಲ, ನಾನು ಬರಲ್ಲ. ಅಯ್ಯಪ್ಪ, ಹೋಯ್ತಲ್ಲೇ ನಡುಲೇ.
ದೊಡ್ಡನ, ಒತ್ತೈತ್, ಬಿಡನ್ ಬಾ, ಬಿಡನ್ ಬಾ.
ಸರೋಜೆ, ಏ ಸರೋಜೆ, ಸರೋಜೆ.
ತಡೋದು ಎತ್ತಿಯ, ಎದ್ದಲ ಎದ್ದಲ, ಒತ್ತೈತ್ ಹೇಳಿ ಅಥವಾ. ಲೇ ದೊಡ್ಡನೆ, ನನಗೆ ಎತ್ಕಳ ಎತ್ಕೊಳ್ಳಲೇ.
ಸರೋಜೆ, ಸರೋಜೆ, ಎದ್ದೇಳೆ.
ಹಸು ಓಡಿಸ್ತಾ ಓಡಿಸ್ತಾ ಹಸುನಾ?
ಹೊಲ್ಟೈತಿ, ಎದ್ದೇಳ್ ಮ್ಯಾಕ ಬಿರಿನಾ. ಅದು ತಿರ್ಗಾ ಇನ್ನೊಂದ್ಸತಿ ಬರೋಬಿಡ್ತಿ, ಮನೆ ಸೇರ್ಕೊಬೇಕು. ಎದ್ದೇಳ್ ಮೆಲ್ಕ, ಎದ್ದೇಳೆ ಸುನಂದಿ, ಎದ್ದೇಳ್ ಮೆಲ್ಕ. ನಡಿ ಸರೋಜೆ, ನಡಿ ನಡಿ ಬಿರಿ, ನಡಿ ನಡಿ ಸರಸ್ವತಿ. ಲೇ ಸುನಂದಿ, ಅದು ಹಿಂದಿಂದ್ಕೆ ಬರ್ತೈತ್ಲೇ ಲೇ.
ಅಯ್ಯೋ, ಇದು ಒಟ್ಟುಟ್ಟೋಗ, ಇದೇನಿದು ಈ ಕೆಲ್ಸ ಕೊಡ್ತಾ ಇವತ್ತು? ಅಲ್ಲ, ಮೂಕ್ರಾಣಿ ಕಿತ್ತಾಕೊಂಡೆ ಕತ್ತಾಗ ಹಗ್ಗನೂ ಇಲ್ಲ. ಇವ್ ನಿಂಗೆ ಬಿಟ್ಬಿಟ್ಟು ಹೊರಟು ಬಿಟ್ರೆ ಊರಾಗಿನ ಜನಗಳ ಗತಿ ಏನು?
ಇವಾಗ ನೀನಾಗಾನ ಇಲ್ಲಿಂದ ಹೋಗಿಲ್ಲ ಅಂತಂದ್ರೆ ನಿನ್ ಕತೆಗೆ ಆಶಾರ. ಹೋಗು.
ಬಿಲ್ಲಿಗೆ ಆಮೇಲೆ ಎತ್ಕೊಂಬರ್ತೀನಿ. ಇವಾಗ ಓದ್ತೀನಿ, ನನ್ನ ಮನೆಗೆ ಫಸ್ಟ್ ಇಲ್ಲಿಂದ ಹೊರಟ್ಬಿಡ್ಬೇಕು.
ಅಯ್ಯಪ್ಪ, ಇದೇನು ಹಿಂಗಾಗ್ತದೆ? ಹಸುನಾಗ ಏನಿದು? ನಾನು ಫಸ್ಟ್ ಇಲ್ಲಿಂದ ಹೊರಟೋಗ್ಬೇಕು.
ಅದು ನೂರು ನೂರು ಹೆಂಗತ್ತದೆ ನಮ್ಮ ನುದ್ದಿನ ಹಸು. ಅಯ್ಯೋ, ಯಾಡು ಬದ್ದಿದೆ ತಾಕಪ್ಪ, ನುದ್ದಿನ ಬೇಡವರ್ಗುನು ಎಡನ ಬಂದಿರೋ ತುಲಾ ಕೂತಿರಲ್ಲ ಪಾಪ. ಕಾಲಗ್ ನೂರು ಎತ್ತು ಮೇಳಕ್ಕಾಗ್ಬಿಟ್ಟಾತದೆ. ಅಯ್ಯೋ.
ಇದ್ಯಾವ್ದಿದೆ ಹಸುವ ಹಿಂಗೆ ಬಿಚ್ಕೊಂಬಂದ್ಬಿಟ್ಟದೆ? ಹಾಂ, ಅಯ್ಯೋ, ಕಿತ್ಕೊಂಬಂದ್ಬಿಟ್ಟದೆ ಹಸುವ. ಯಾರ್ದೋ ಏನೋ, ತಡಿ ಹಿಡ್ಕೊಳ್ಳೋಣ.
ಪಾಪನ್ ತಾತ, ಪಾಪನ್ ತಾತ, ಹೋಗ್ಬರ ಅತ್ತು ತಾತ.
ಓ, ಇಂಥವನ್ನೆಲ್ಲ ಎಷ್ಟು ನೋಡಿಲ್ಲ ನಾವು. ಆ ಇದು ಯಾವ ಲೆಕ್ಕ ನಮ್ಕ? ನಾನು ಹಿಡ್ಕೊಂತೀನಿ ನೋಡಿ ಇವಾಗ.
ಅಯ್ಯೋ, ಹೋಬೇರ ತಾತ, ಹೋಬೇರ, ನನ್ ಮಾತು ಕೇಳು. ನಾನು ಹೇಳಿಲ್ಲ ಪಾಪನ್ ತಾತ ಹೋಬೇರ ಅಂತ? ನನ್ ಮಾತು ಕೇಳ್ತೀಯ ನೀನು? ನೋಡ ಇವಾಗ.
ಮೋ ಸರಸ್ವತಮ್ಮ, ಹಂಗೆ ಎಳ್ಕಮ್ಮ, ಎಳ್ಕಮ್ಮ ಹಂಗೆ.
ಆಗಲ್ಲ ತಾತ, ನನ್ ಕೈಲಿ ಆಗಲ್ಲ.
ನಮ್ ನುದ್ದನ್ ಬಡಬೇಕು ತಾತ. ನಾನು ಅದಕ್ಕೆ ಹೇಳಿದ್ದು ಹೋಗರ ಅಂದ್ರೆ ನೀನೇ ಒಯ್ದಿ ಅಲ್ಕ.
ಅಯ್ಯೋ ಸರಸ್ವತಮ್ಮ, ಹಂಗೆ ಎಳ್ಕಮ್ಮ ಎಳ್ಕಮ್ಮ.
ಇವತ್ತು ಅದಕ್ಕೆ ಆಗೋಗುತ್ತೆ ತಾತ, ನೋಡ್ ತಾತ ಎಂದಾತೈತೆ ಅದು. ಅಯ್ಯೋ, ಅವತ್ತಿಂದ ಎಲ್ಲಾಡ ಮೇಲೆ ಓದ್ತೈತೆ ಅದಕ್ಕೆ. ಏನ್ ಮಾಡೋದು ಇವಾಗ ನಾನು?
ಎಳ್ಕಮ್ಮ ಸರಸ್ವತಮ್ಮ, ಎಳ್ಕಮ್ಮ, ಹೋಯ್ತಮ್ಮ ನಡುವ, ಇವಾಗ ನಡುವಿಲ್ಲ.
ಹ್ಞೂ, ನರ್ವಿಲ್ಲ ಅಂದ್ರೆ ಊಡಾಗಿನ ಹೆಂಗ್ ತಿಡ್ನಲ್ಲ ನೆರ್ತಾ ಇರ್ತೀಯ ನೀನು? ಹಾ, ಇವಾಗ ನೋಡು ನರ್ವಿಲ್ಲ ಅಂತೈತಿಯ ನಿಂಗೆ. ಹಂಗೆ ಆಗ್ಬೇಕು, ಗದ್ದಿಡಿಡು.
ಮೌ ಎಳ್ಕಮ್ಮ, ಎಳ್ಕಮ್ಮ ಮೌ. ಅಯ್ಯೋ, ಎಂಥ ಗ್ಯಾಸರ್ ಆಗೋಯ್ತು.
ನಾನು ಹೇಳಿಲ್ಲ ನಿಂಕ ಪಾಪನ್ ತಾತ, ಹೋಬರ ಹೋಬರ ಅಂದ್ರು ನೀನ್ ಹೋದೆ ನೋದ, ಇವಾಗ ಹೆಂಗಾಗೈತ್ ನಿಂಕ?
ಅಯ್ಯೋ, ಎಷ್ಟೆಷ್ಟು ಹಸುಗಳನ್ನ ಪಳಗ್ಸಿಲ್ಲಮ್ಮ ನಾನು. ಎಂತೆಂಥ ಓರ್ ಕರುಗಳನ್ನ, ಎಂತೆಂಥ ಪಟ್ಟಿಗಳನ್ನ, ಹಾಂ, ಎಂತೆಂಥ ಹಸುಗಳನ್ನ ಪಳಗ್ಸಿದ್ದೀನಿ. ಇದು ಯಾವುದಮ್ಮ ಇದು?
ಹ್ಞೂ, ಅವಾಗ ಕಳ್ಸಿದ್ದೆ, ಇವಾಗ ಇಡು ಇಡು, ಗೌಂಡ್ ಬರ್ತಾಳೆ ಗೌಂಡು, ಈ ಊರಾಗೆ ಗೌಂಡು. ತಾತ, ತೂಗು ತೂಗು, ಅಯ್ಯಪ್ಪನ ತೂಗು ಗೌಂಡ.
ನೀನೇ ಕೂಗಮ್ಮ ಸರಸ್ವತಮ್ಮ ಗೌಣ್ಣ.
ನಾವು ಅಣ್ಣ ಗೌಡನ ಬಾನ ಇಲ್ಲೇ ನೋಡೋಣ, ಆತು ನಂಗಿರ್ಕ ಬಾನ ತಾತನ್ ತುಳಾಕ್ತು ಪಾಪ.
ಅಯ್ಯೋ ಹೋಗಮ್ಮ ಸರಸ್ವತಿ, ನನ್ನ ಕೈಲಾಗಲ್ಲ. ಇದು ನಿಮ್ಮ ರುದ್ರಂದ ಹಸು, ಅದು ಹೇಳದ್ ಮತ್ತೆ ಕೇಳಲ್ಲ, ಸರಿಯಿಲ್ಲ ಇದು.
ತಾತ ಒತ್ತತ್ತು ಬಿಡಿನ ಎದ್ದೇಳು ತಾತ, ಎದ್ದೇಳು, ಬಿಡಿನ ಬಂಬುತ್ತದೆ ತಿಡ್ಗ ಅದು ಒತ್ತತ್ತು ಬಿಡಿನ ಎದ್ದೇಳು ತಾತ.
ಎದ್ದೇಳಕ್ಕಾಗ್ತಾ ಇಲ್ಲಮ್ಮ ಸರಸ್ವತಮ್ಮ, ಬಾಮ್ಮ ಹಂಗೆ ಎತ್ತು ಬಾಮ್ಮ.
ತಿಡ್ಗ ಬಂಬುತ್ತದೇನೋ ಅಥವಾ ಎದ್ದೇಳು ಎದ್ದೇಳು, ಬಿಡಿನ ಎದ್ದೇಳು ತಾತ, ಬಿಡಿನ ಬಂಬುತ್ತದೆ ಅಥವಾ ಎದ್ದೇಳು ತಾತ, ಎದ್ದೇಳು. ನರಿ ತಾತ ನರಿ, ಬಿರಿ ನರಿ, ಓ ನಾನು ಅದು ಬಂಬುತ್ತದೆ.
ಬಾಮ್ಮ ಹೋಗೋಣ ಬಾ.
ಅಯ್ಯೋ, ಏನ್ ಮಾಡೋದು? ಎಲ್ಲರ ಮೇಲೂ ದದಲ್ ತೋತೈತಳ ಈ ಅಥವಾ ಏನ್ ಮಾಡೋದು ಇವಾಗ? ನುಗ್ಗನ್ ಬೇಡ ತಾತ ತಕೋನ. ಏಯ್, ಅದು ಚುನಾಣಿ ಅವ್ರ ಬಿಂದಿಗೆ ಸುಮ್ಮನೆ ಇಡು, ಬೀಳ್ಸ್ ಬೇಡ ಅದನ್ನ. ಏ ಗೌಡಿ, ಸುಮ್ಮನೆ ಇಡೆ. ಅಯ್ಯೋ, ಬಿಂದಿಗೆ ಎಲ್ಲ ಬೀತೈತೆ. ಇನ್ನ ದಯಮ್ನ ಚುನಾಣಿ ಇಬ್ರು ಜದರ್ ಬರ್ತಾರೆ, ಏನ್ ಮಾಡೋದು ಇವಾಗ? ಏ ಗೌಡಿ, ಸುಮ್ಮನೆ ಇಡೆ, ಬಿಂದಿಗೆ ವರ್ದಾತ್ ಬೇಡ.
ಮತ್ ನೋಡಮ್ಮ ಸರಸ್ವತಮ್ಮ, ಬಿಂದಿಗೆಗೆ ಹೆಂಗಾಟ ಆಡ್ತದದು ನೋಡೋ, ಬಾಯಾಗ ತೊಳ್ಕೊಂಡು ಹೋಗೋದು.
ಪಾಪನ್ ತಾತ, ಅದು ಚುನಂದಿ ಹೊಡೆದ ಬಿಂದಿಗೆ ಅದು. ಚುನಂದಿ ನೀರಿಗೆ ಬಂದಿದ್ಲು, ಅವಳೇನು ತುದಾಕ್ಬಿಟ್ಟು ಬಿಂದಿಗೆ ಬಿಟ್ಬಿಟ್ಟು ಒತ್ತೋಗ್ಬಿಟ್ಟು.
ನಾನು ಮನ್ಕೋಬೇಕಲ್ಲಮ್ಮ, ಏನು ಮಾಡೋದು? ಇದು ನೋಡ್ರಿ ಹಿಂಗೆ ಆಡ್ತದೆ.
ಹಣಕ ಹೋಯ್ ಅಂತ ಇಡು ತಾತ. ಅದೇನ ತಿಡ್ಗ ಬಿಟ್ಬಿಟ್ರೆ ನಿನ್ನ ಏನ್ ಮಾಡ್ತೀಯ ನೀನು?
ಆ ಬಿಂದಿಗೆ ಇವತ್ತು ಒಂದು ಗತಿ ಕಾಣಿಸ್ತದಮ್ಮ ಸರಸ್ವತಮ್ಮ, ಕಾಣಿಸ್ತದೆ.
ಮುಂದುವರಿಯುವುದು.